ಬಲ್ಲವರು ಬಾಳಿಲ್ಲ.
ಇಲ್ಲ ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳಿದ್ರಿಪ್ಪ, ಇದೇ ಮಾತು ಯಾಕೆ ಹೇಳಿದ್ರಿ?
ಯಾಕೆ ಹೇಳಿದ್ರತಿ ಕೇಳಿದ್ರ, ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹಾ. ಹೇಳ ಹೇಳ.
ಅದಕ್ಕೆ ಇನ್ನೊಂದು ಮಾತು ಹಿಂಗ್ ಹೇಳ್ತಾರಲ್ಲ.
ಯಾರ್ರಿಪ್ಪ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು ಹೌದು.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದು ಹೌದು.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
ಹೇಳಿ 12ನೇ ಶತಮಾನದೊಳಗ ಅಕ್ಕಮಾದೇವಿ ಮಾತನ್ನು ಹೇಳಿರಿಪ್ಪ. ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಇದೇ ಮಾತು ಯಾಕೆ ಹೇಳಿದ್ರತಿ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹಾ. ಹೌದು ಹೌದು, ಇದು ಹೆಂಗ್ರಿ?
ಗಿಡ ನೋಡಕ್ ಬಹಳ ದೊಡ್ಡದದ.
ಕೈಯಾಗ ಬಡ್ಡಿ ಹಿಡ್ಸಲಾಗ್ಯದ.
ಒಂದು ದಿವಸ ಗಿಡದ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗೂ ಸಹಿತ ನೆರಳು ಕೊಟ್ಟಿಲ್ಲ. ಅಂತ ಗಿಡ ತಗೊಂಡು ಏನ್ ಮಾಡೋದೈತಿ?
ಸಣ್ಣ ಕಡುಬು ಎಲ್ಲಿ ಹತ್ತದೈತಿ?
ಇನ್ನ ಹಸುವಿದ್ದು ಫಲವೇನು ಹಯನವಿಲ್ಲ ದನಕ.
ಹೌದು.
ಆಕಳ ನೋಡಕ್ ಬಹಳ ದೊಡ್ಡದದ.
ಭಾರಿ ಉದ್ದದ.
ಕಿಲಾರಿ ಐತಿ.
ಹೌದು.
ಕೋಡು ನೋಡು ಸುದ್ದದ, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದ, ಬಾಯಾಗ ಹಲ್ಲ
ಅವು ಸುದ್ದದ.
ಕರೆ ಆಕಳ ಹಿಂಡಲಾಗ್ಯದ.
ಅಂತ ಆಕಳ ನಮ್ಗೆ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಇರ್ಲಿಕ್ಕಿಲ್ಲ ಅವರು.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೌದಾ? ಇದು ಹೆಂಗ್ರಿ?
ನೋಡಕ್ ಬಹಳ ಚಂದ ಕಾಣಿಸ್ಲಕತ್ತಾರ.
ಭಾರಿ ಸಿನಿಮಾ ನಟಿ ಕಣ್ಣ ಕಾಣ್ತಾರ.
ಕರೆ ಅವ್ರ ಬಲ್ಯಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ನಾ ಹೋಗಕ್ಕಾರ ಗಾಳಿ ಹೇಳ್ತೀನಿ ನಿಮಗ.
ಎಷ್ಟೋ ಮಂದಿ ನನ್ನಪ್ಪ ಬೀರದೇವ್ರ ಗುಡಿಗೆ ನಮಸ್ಕಾರ ಮಾಡಕ್ ಬರ್ತಾರ.
ಹೌದಾ?
ಅವ್ರ ಮನಸ್ಸಿನೊಳಗ ಭಕ್ತಿ ಎಂಬುದು ಇರ್ಲಿ ಅಂದ್ರ ಅದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿ.
ಅದಕ್ಕೆ ಇರ್ಲಿ ಮಾಡೋಣ.
ಇರ್ಲಿ.
ಯಾಕಂತ ಕೇಳಿದ್ರ, ಆ ಹೆಣ್ಮಕ್ಳ ಸಂಗಟ ಹಾಡಕ್ ನಮಗೂ ಅಂಜಿಕೆನೆ ಬರ್ಲಕತ್ತಾರ.
ಯಾಕ್ರಿ? ಅಬ್ಬಾ ಅದ್ಯಾಂಗ್ರಿ?
ಅದು ಹೆಂಗಂತ ಕೇಳಿದ್ರ, ಒಬ್ಬಾಕಿ ಹೆಣ್ಮಗಳು ಹೋಗಿ ಎಮ್ಮಿಗೆ ನಮಸ್ಕಾರ ಮಾಡ್ದಳತ್ತ.
ಹಾ. ಹೌದು. ಹಾ, ಎದಕ್ಕ?
ಎಮ್ಮಿಗೆ ನಮಸ್ಕಾರ ಮಾಡ್ದಳತ್ತ.
ಹೌದು, ಹೆಂಗ್ರಿಪ್ಪ?
ಅಲ್ಲಿ ಎಲ್ಲಾರು ಗೆಳತಿಯರು ಕೂತಿದ್ರು.
ಹಾ.
ಕೇಳಿದ್ರ ಹೆಣ್ಮಗಳಿಗೆ, ಅಯ್ಯ ಎಲ್ಲಾರು ಎತ್ತಿಗೆ ನಮಸ್ಕಾರ ಮಾಡ್ತಾರ, ಆಕಳಿಗೆ ನಮಸ್ಕಾರ ಮಾಡ್ತಾರ, ನೀ ಯಾಕೆ ಎಮ್ಮಿಗೆ ನಮಸ್ಕಾರ ಮಾಡ್ಲಕತ್ತಿದೆ ಅಂತ ಕೇಳಿದ್ರ ಅವ್ರು.
ಏನಂತ? ಹೌದು. ಅಕ್ಕಿ ಏನ್ ಹೇಳಿದ್ರಿ?
ಆ ಎಮ್ಮಿಗೆ ನಮಸ್ಕಾರ ಮಾಡ್ಲಿಕ್ಕೆ ಏನ್ ಹೇಳೋದು ಕೇಳಿದ್ರ, ಈ ಎಮ್ಮಿ ಈ ಎಮ್ಮಿ ಮಾನ್ಯ ನಮ್ಮ ಅತ್ತಿಗೆ ಎತ್ತಿ ಕಡೆದ ಅದಕ್ಕೆ ನಮಸ್ಕಾರ ಮಾಡ್ಲಕತ್ತೀನಿ ಅಂದ್ರ.
ಹಾ. ಹಾ, ಎಮ್ಮಿ. ಹೌದಾ? ಇದು ನೋಡ್ಕಿಲ್ಲಿ.
ಅದಕ್ಕೆ ಹೆಣ್ಮಕ್ಳು ಹಿಂಗಿರ್ತಾರ.
ಹೌದು, ಅವ್ರಿಗೆ.
ಅವ್ರಿಗೆ ಅವರೇ ವೈರಿಗಳತ್ತಾರ. ಅದಕ್ಕೆ ಇರ್ಲಿ, ನಮಗೆ ಹೆಂಗ್ ಸೇರ್ತಾರ ಅವ್ರು?
ಸೇರಲ್ರಿ ಅವರು.
ಸೇರಲ್ಲ ಅವ್ರು. ಅವ್ರಿಗೆ ನಾವ್ಯಾಕೆ ಸೇರ್ಬೇಕು? ನಾವು ಸೇರಲ್ಲ ಅವ್ರಿಗೆ. ಇರ್ಲಿ. ಅದಕ್ಕ ನೇರವಾಗಿ ನೇರವಾಗಿ ಮಾತುಗಳನ್ನಾಡಲಾರ್ದೆ ಒಂದು ನಮ್ಮ ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಕೇಳೋದಲ್ಲ.
ಇರ್ಲಿ. ಹೌದು, ಯಾರ ಪ್ರಶ್ನೆ ರೀ?
ಏನ್ ಕೇಳೋದು ಕೇಳಿದ್ರ, ಕೈಲಾಸದೊಳಗೆ ಯೋಗಿನಾದ ಅಮೋಘ ಸಿದ್ದೇಶ್ವರ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಮಾಡುವ.
ಕೈಲಾಸದೊಳಗೆ ಇವನ ಭಕ್ತಿ ಹೆಚ್ಚಾಯ್ತು.
ಹೌದು, ಲೀಲಾಯ್ತು.
ಭಕ್ತಿ ಹೆಚ್ಚಾಗಿದ ಸಲುವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು. ಹುಟ್ಟಿ ಬಂದ್ರು. ಅಮೋಘಸಿದ್ಧ ಬರುವಂತ ಸಮಯದೊಳಗೆ ಮಳಿ ಕೀಲು ಬೆಳೆ ಕೀಲು ಬಡವಗ ಭಾಗ್ಯ ಬಂಜಿನ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಮರ್ತೆ ಲೋಕಕ್ಕೆ ಬಂದ.
ಬಂದ.
ಬಂದ. ಮುಂದ ಮಾಯದ ಮಗ ಮಾದಲಿಂಗ ಗೊರ್ತ ಹಿಡಿದು ಪ್ರಸಾದ ಗಂಟು ಕೊಟ್ಟ.
ಕೊಟ್ಟ.
ಯಾರು? ಅಮೋಘಸಿದ್ಧ.
ಅಮೋಘಸಿದ್ಧ ಮತ್ತೆ.
ಮಾಯದ ಮಗ ಮಾದಲಿಂಗ ಗೊರ್ತ ಹಿಡಿದು ಪ್ರಸಾದ ಗಂಟು ಕೊಟ್ಟ. ತೇರ್ವಾಡ ಮಗರಾಯ ಗೊರ್ತ ಹಿಡಿದು ಹೋಮದ ಕಂಬಳಿ ಕೊಟ್ಟ.
ಕೊಟ್ಟ.
ಕರಣಿ ಮಲಕಾರ್ಸಿದ ಗೊರ್ತ ಹಿಡಿದು ನೇಮದ ಬೆತ್ತ ಕೊಟ್ಟ. ಇವ್ರು ಮೂರು ಮಂದಿ ಪುಣ್ಯ ಮಕ್ಕಳು ಇಲ್ಲಿ ಬರಬರಿ ಆಯ್ತು.
ಬರಬರಿ ಆಯ್ತು.
ಇನ್ನು ನಾಲ್ಕು ಮಂದಿ ಹೊರಗಿನ ಮಕ್ಕಳು.
ಇವ್ರು?
ಅವತಾರ ಒಂದು ಸಿದ್ಧ ದೇವೇಂದ್ರ ಬಿಳಿ ಅನ್ಸಿದ್ದ ಆಚಾರ್ಯಗಳು ಸಮಾನ ಮುತ್ಯ ಕಡಿ ಹುಟ್ಟ ಕಣ್ಣು ಮುತ್ಯ.
ಕಣ್ಣು ಮುತ್ಯ.
ನಾಲ್ಕು ಮಂದಿ ಗಂಡಸು ಮಕ್ಕಳು, ಒಬ್ಬ ಹೆಣ್ಮಗಳು ರೆಬಕಾದೇವಿ.
ಹೌದು, ರಬಕಾದೇವಿ.
ನಾಲ್ಕು ಮಂದಿ ಒಳಗ ಎರಡನೇ ಮಗ ಬಿಳಿಯನ್ ಸಿದ್ಧ. ಬಿಳಿಯನ್ ಸಿದ್ಧನ ಹೊಟ್ಟಿಲೆ ಎರಡನೇ ಮಗ ಹೊನ್ನಮಳ ಸಿದ್ಧ.
ಸಿದ್ಧ.
ಎಷ್ಟನೇ ಮಗ?
ಎರಡನೇ ಮಗ.
ಎರಡನೇ ಮಗ ಹೊನ್ನಮಳ ಸಿದ್ಧ. ಹೊನ್ನಮಳ ಸಿದ್ಧಂದು ಲಗ್ನ ಆಯ್ತು.
ಆಯ್ತು.
ಲಗ್ನ ಆದ ಕೂಡಲೇ ನಾಡ ಸಂಚಾರ ಮಾಡ್ಬೇಕಲ್ಲಕತ್ತ.
ಹೌದು.
ದೇಶ ಸಂಚಾರ ಮಾಡ್ಬೇಕಲ್ಲಕತ್ತ.
ಹೌದು.
ಮುತ್ತಿನ ಬಲಕ್ಕೆ ಬಂದು ಕೇಳ್ತಾನ ಮೊಮ್ಮಗ.
ಏನಂತ?
ಮೊಮ್ಮಗ ಏನ್ ಕೇಳ್ತಾನ ಅಂತ ಕೇಳಿದ್ರ, ಮುತ್ಯ, ನಾನು ನಾಡು ಸಂಚಾರ ಮಾಡ್ಬೇಕಲ್ಲಕತ್ತೀನಿ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತೀನಿ, ಭಕ್ತರ ಉದ್ಧಾರ ಮಾಡ್ಬೇಕಲ್ಲಕತ್ತೀನಿ, ನಿನ್ನ ಕೈಯಾಗಿನ ಬೆತ್ತ ಕೊಡು ಮುತ್ಯ ಅಂತ ಕೇಳ್ದ.
ಹೌದು. ಕೇಳ್ದ.
ಅವಾಗ ಅಮೋಘಸಿದ್ಧ ಹೇಳ್ತಾನ.
ಏನಂತ್ರಿ?
ಯಪ್ಪ, ಈ ಬೆತ್ತ ಬೇಡ ಅಂತ ಹೇಳ್ದ.
ಹೇಳ.
ಯಾಕೆ ಬೇಡ ಅಂತ ಕೇಳಿದ್ರ, ನನ್ನ ಕೈಯಾನ ಬೆತ್ತ ನಿನ್ನ ಕೈಯಾಗ ಹೋಯ್ತಂದ್ರೆ ನಿನ್ನ ಹೊಟ್ಟಿಲಿ ಮಕ್ಕಳಾಗೋದಿಲ್ಲ, ಈ ಬೆತ್ತ ನಿನಗೆ ಬೇಡ ಅಂತ ಹೇಳ್ದ.
ಯಾಕ್ರಿ? ಬೇಡ ಅಂತ ಹೇಳ್ದ.
ಅವಾಗ ಹನುಮಳ ಹೋಗ್ಸಿದ ತಾನ.
ಏನಂತ್ರಿ?
ಮತ್ತೆ ನನಗ ಮಕ್ಕಳಾಗ್ಲಿಕ್ಕೆ ಬಿಡಲ್ಲ ಯಾಕ?
ಬಿಡಲಾಕ.
ನನಗ ಮಕ್ಕಳು ಬೇಡ.
ಹೌದು, ಬೇಡ.
ಭಕ್ತರಿಗೆ ಮಕ್ಕಳಾದ್ರೆ ಸಾಕು. ಭಕ್ತರಿಗೆ ಸಿರ್ತಾನ ಸಿಕ್ಕರೆ ಸಾಕು, ಭಕ್ತರಿಗೆ ಉದ್ಧಾರ ಆದ್ರೆ, ಭಕ್ತರು ಉದ್ಧಾರ ಆದ್ರೆ ಸಾಕು. ನಿನ್ನ ಕೈಯನ್ನು ಬೆತ್ತ ನನಗೆ ಬೇಕೇ ಬೇಕು ಮುತ್ತೆ ಅಂತೇಳಿ ಹಠ ಮಾಡಿ ಮುತ್ತಿನ ಕೈಯನ್ನು ಬೆತ್ತ ತಗೊಂಡ. ಮುಂದೆ ನಿನ್ ಮಕ್ಕಳೇ ಆಗ್ಲಿಲ್ಲ.
ಆಗ್ಲಿಲ್ಲ.
ಹೇಳಿದ ಮುತ್ಯ, ಬೆತ್ತ ತಗೊಂಡ ಅಂತ ಹೇಳಿದ.
ಹೇಳಿದ.
ಹಠ ಮಾಡಿ ಯಾವಾಗ ಮುತ್ಯನ ಕೈಯನ್ನು ಬೆತ್ತ ಇವತ್ತು ತಗೊಂಡು ನೋಡು, ಇವನಿಗೆ ಮುಂದೆ ಮಕ್ಕಳಾಗ್ಲಿಲ್ಲ.
ಮನ್ಯಾಗ ಅವನ ಹೆಂಡತಿಗೆ ಊರನ್ನ ಮಂದಿ ನಿಂದ್ಯಾಗ ಮಾತಾಡಕತ್ತರು.
ಹೌದು ಹೌದು.
ದೊಡ್ಡ ಅದಾಳ, ಬಂಜಿ ಅದಾಳ, ಒಟ್ಟಿನ ಕೊಡಬಾರ ನೋಡಬಾರ್ದು, ಸಣ್ಣ ಹೈದ ಗಿಡ ನೋಡಬಾರ್ದು, ಹುಟ್ಟು ಮಂದಿ ಮುಖ ಮುಂಜಾನೆ ಅದು ನೋಡ್ಬಾರ್ದು ಅಂತೇಳಿ ಆ ಊರನ್ನ ಮಂದಿ ಚುಚ್ಚಿ ಆ ಹೊನ್ನಮೊಳಗೆ ಹೋಗ್ಸಿದ್ ಹೆಂಡತಿಗೆ ಮಾತಾಡಕತ್ತರು.
ಹೌದು. ಹೌದು ಹೌದು.
ಅವಾಗ ಹೆಂಡತಿ ಬಂದು ಹೊನ್ನಮೊಳಗೆ ಹೋಗ್ಸಿದ್ ಗೊತ್ತಾಳ.
ಏನಂತ?
ಈ ಬೆತ್ತದ ಸಲುವಾಗಿ ನಮಗ ಮಕ್ಕಳೇ ಆಗ್ಲಿಲ್ಲ.
ಹೌದು.
ಈ ಬೆತ್ತ ಯಾವಾಗ ತಗೊಂಡು ಬಂದಿರ್ ನೋಡು, ಈ ಬೆತ್ತದ ಸಲುವಾಗಿ ನಮಗ ಮಕ್ಕಳೇ ಆಗಲ್ಲಾಗ್ಯಾವ.
ಹೌದು. ಆಗಲ್ಲಗ್ಯಾವ.
ಮುತ್ಯನ ಬಳಿಯಕ್ ಹೋಗಿ ಏನಾರ ಮಾಡಿ ಒಂದೇ ಒಂದು ಫಲಸಂತನ ಬೇಡ್ಕೊಂಡು ಬರತ್ ಹೇಳಿದ್ರು.
ಹೇಳು.
ಅವ ಯಾಕಾಗಲ್ಲ ಅಂದ.
ಹೌದು ಹೌದು.
ಯಾಕಾಗಲ್ಲ ತಿಳ್ಕೊಂಡು ಹೊನ್ನಮೊಳಗೆ ಹೋಗ್ಸಿದ್ರು ಮುತ್ಯನ ಬಳಿಯಕ್ ಬಂದ.
ಬಂದ.
ಬಂದು ಗುಡ್ಡಕ್ಕೆ ಬಂದತ್ತಾನ.
ಏನಂತ?
ಮುತ್ಯ, ನಾ ಎಲ್ಲ ಮಕ್ಕಳು ಬ್ಯಾಡ ಅಂದಿದ ಖರೆ, ಮನ್ಯಾಗ ನನ್ನ ಹೆಂಡತಿ ಮಕ್ಕಳು ಬೇಕಲ್ಲಕತ್ತಾಳ.
ಹೌದು.
ಒಂದೇ ಒಂದು ಮಗು ಬೇಕಲ್ಲಕತ್ತಾಳ. ಮುತ್ಯ, ನನಗ ಫಲಸಂತನ ಕೊಡುವಂತ ಕೇಳ್ದ.
ಕೇಳ.
ಅವಾಗ ಅಮೋಘಸಿದ್ಧ ಹೇಳ್ತಾನ.
ಏನಂತ್ರಿ?
ಮೊದಲೇ ಹೇಳಿದ್ದು ನಾನು.
ಏನಂತ?
ಈ ಬೆತ್ತ ಬ್ಯಾಡ.
ಬೇಡ.
ಈ ಬೆತ್ತ ತಗೊಂಡ್ರೆ ನಿನ್ನ ಹೊಟ್ಟಿಲೆ ಮಕ್ಕಳಾಗುದಿಲ್ಲ ಅಂತ ಹೇಳಿದ್ರು ಕೂಡ ಹಠ ಮಾಡಿ ಬೆತ್ತ ತಗೊಂಡು ಹೋದಿ.
ಹೌದು.
ನೀ ಏನ್ ಮಾಡಿದ್ರು ಕೂಡ ನಿನ್ನ ಹೊಟ್ಟಿಲೆ ಫಲಸಂತನ ಆಗಲ್ಲ ಅಂತ ಹೇಳ್ದ ಅಮೋಘಸಿದ್ಧ.
ಹೌದಪ್ಪ ಹೌದು.
ಮುತ್ಯ, ನಾ ಫಲಸಂತನ ಇರ್ಲಾರ್ದೆ ನಾ ಮನೆಗೆ ಹೋಗಲ್ಲ ಅಂತ ಹೇಳ್ದ.
ಹೇಳ.
ನನಗೊಂದು ಮಗು ಬೇಕಂದ.
ಹೌದು ಹೌದು.
ಅವಾಗ ಅಮೋಘಸಿದ್ಧ ಹೇಳ್ತಾನ.
ಏನಂತ್ರಿ?
ಏ, ನಿನಗ ಮಕ್ಕಳು ಇಲ್ಲ ಖರೆ.
ಖರೆ.
ನಿನ್ನ ತಮ್ಮಗೆ ಎಂಟು ಮಂದಿ ಮಕ್ಕಳು ಅದಾರ.
ಹೌದು ಹೌದು.
ಯಾರಿಗೆ? ಅಚ್ಚಗ ಶೀಲಿಸಿದ್ದಾಗ. ನಿನ್ನ ಅಣ್ಣಗೆ ಎಂಟು ಮಂದಿ ಮಕ್ಕಳು ಅದಾರ.
ಅದಾರ.
ಇಂದಾಪುರ ಬಳ್ಳೋಸಿದ್ದಾಗ.
ಹೌದು ಹೌದು.
ಅವರು ಕೊಟ್ರ ತಗೊಂಡು ಬಾ, ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳಲಾರ್ದೆ ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಿ ಅಂತ ಅಮೋಘಸಿದ್ಧ.
ಹೌದು, ಕೊಡ್ಲಿಕ್ಕೆ ಕಸೋದಿಲ್ಲ ಅಂತ ಹೇಳ್ದ.
ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳಲಾರ್ದೆ ಕಸ್ಕೊಂಡು ಬಾ ಅಂತ ಹೇಳ್ದ.
ಹೌದು.
ನಾ ನಿನ್ನ ಬೆನ್ನಿಗೆ ಇರ್ತೀನಿ ಅಂದ ಕೂಡಲೇನೆ ಆ ಧೈರ್ಯ ಬತ್ತು.
ಹೌದು.
ಮತ್ತೆ ಹಿಂಗ್ ಹೇಳೋಣ ಬಳಿಕ ಧೈರ್ಯ ಬಂದ ಕೂಡಲೇನೆ ಅಚ್ಚೆಗಾಂವಕ್ಕೆ ಬಂದ.
ಬಂದ.
ಅಚ್ಚೆಗಾಂವಕ್ಕೆ ಬಂದು ಒಂದು ಸೀರಿಸಿದ ಕೇಳ್ತಾನ.
ಏನಂತ್ರಿ?
ತಮ್ಮ, ನಿನಗೆ ಎಂಟು ಮಂದಿ ಮಕ್ಕಳು ಅದಾರ.
ಅದಾರ.
ನಿನಗ ಎಂಟು ಮಂದಿ ಮಕ್ಕಳು ಅದಾರ.
ಹೌದು. ಹೌದು.
ಅದ್ರಾಗ ಒಂದು ಮಗನಿಗೆ ಕೊಡು ಅಂತ ಕೇಳ್ದ.
ಕೇಳ್ದ.
ಅವಾಗ ಅಚ್ಚೆಗಾಯಿ ಶೀಲಿಸಿದ್ ಹೇಳ್ತಾನ.
ಏನಂತ್ರಿ?
ಹೊಲದಾಗ ಹೊಲ ಕೇಳು, ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು, ಮನಿ ಕೊಡ್ತೀನಿ. ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹ್ಯಾಂಗ್ ಕೊಡ್ಲಿ?
ಹ್ಯಾಂಗ್ ಕೊಡ್ಲಿ?
ಮಗನಿಗೆ ಕೊಡಲ್ಲ ಕೇಳ್ದ.
ಹೇಳ್ದ.
ಅಲ್ಲಿಂದ ಇಂದಾಪುರಕ್ಕೆ ಹೋದ.
ಹೌದು.
ಇಂದಾಪುರಕ್ಕೆ ಹೋಗಿ ಬುಳ್ಳೋಗ್ಸಿದ್ ಕೇಳ್ತಾನ, ಅಣ್ಣ ಕೇಳ್ತಾನ.
ಏನಂತ?
ಅಣ್ಣ, ನಿನಗೆ ಎಂಟು ಮಂದಿ ಮಕ್ಕಳದಾರ.
ಅದಾರ.
ಅದ್ರಾಗ ಒಂದು ಮಗನಿಗೆ ಕೊಡು ಅಂತ ಕೇಳ್ದ.
ಹೌದು ಹೌದು.
ಅವಾಗ ಇಂದಾಪುರ ಬುಳ್ಳೋಗ್ಸಿದ್ ಹೇಳ್ತಾನ.
ಏನಂತ್ರಿ?
ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ವೈಡೂರ್ಯ ಕೇಳು, ಎಲ್ಲ ಕೊಡ್ತೀನಿ.
ಯಾಕೆ ಕೇಳು?
ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಮಾತ್ರ ಕೇಳಬೇಡ, ನಿನಗೆ ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಕೊಡಲ್ಲ ಅಂತ ಹೇಳ್ದ.
ಮಗ ಕೊಡಲ್ಲ ಅಂತ ಹೇಳ್ದ. ಹೆಂಗ್ ಮಾಡುದು?
ಹೌದು.
ಮುತ್ಯಾರ ಒಂದು ಮಾತು ಹೇಳೋಣ.
ಹೇಳೋಣ.
ಕೊಟ್ರು ತಗೊಂಡು ಬಾ ಅಂತ ಹೇಳೋಣ, ಕೊಡ್ಲಿಲ್ಲ ಅಂದ್ರೆ ಹೇಳಲಾರ್ದೆ ಎತ್ಕೊಂಡು ಬಾ ಅಂತ ಹೇಳೋಣ.
ಹೇಳೋಣ.
ನಮ್ಮ ಅಣ್ಣ ಕೊಡಲ್ಲ ಏನ?
ಹೌದು.
ನಮ್ಮ ಅಣ್ಣನ ಮಗನಿಗೆ ನಮ್ಮ ಅಣ್ಣಗೆ ಹೇಳಲಾರ್ದೆ ಎತ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಆ ಕಡೆ ಈ ಕಡೆ ನೋಡ್ದ.
ಹೌದು.
ಆ ಇಂದಾಪುರ ಬುಳ್ಳೋಗ್ಸಿದ್ದನ ಮಗ ಆ ಸಿದ್ದರಾಮಯ್ಯ ಅಂಗಳದಾಗ ಕೂಸ ಅಂಬಗಲ್ ಹಚ್ಚಿ ಆಳಕತ್ತಿತ್ತು.
ಹೌದು, ಸಣ್ಣದಿತ್ತು.
ಸಿದ್ದರಾಮಯ್ಯ ಸಣ್ಣವಿದ್ದ. ಅಂಬಗಲ್ ಹಚ್ಚಿ ಆಳಕತ್ತಿದ್ದ.
ಹೌದು.
ಅಂಬಗರತ್ತಿ ಆಳಕತ್ತಿದ್ದ.
ಹಾ.
ಇವನಿಗೆಲ್ಲ ಒಯ್ಬೇಕಂತ ಹೇಳ್ಕೊಂಡು ಸಿದ್ದರಾಯ ಮುತ್ತೆ ಹೆಗಲ ಮ್ಯಾಗ ತಗೊಂಡು ಹೊನಮೋಳಿಗೆ ಹೋಗ್ಸಿದ, ಓಡ್ಕೊತ ಹೊಂಟ.
ಹೊಂಟ.
ಅಣ್ಣಗೆ ಹೇಳಿಲ್ಲ.
ಹೌದು ಹೌದು.
ಅಣ್ಣ ನೋಡ್ದ.
ನೋಡ್ದ.
ನೋಡತನ.
ಏನಂತ?
ನನ್ನ ತಮ್ಮಗ ನಾ ಎಷ್ಟು ಹೇಳಿದ್ರು ಕೂಡ ನನ್ನ ತಮ್ಮ ನನ್ನ ಮಾತು ಕೇಳಲಿಲ್ಲಲ್ಲ.
ಹೌದು.
ನನ್ನ ಮಗನಿಗೆ ತಗೊಂಡು ಹೊಂಟಾನಲ್ಲಿವ.
ಹಾ.
ನನ್ನ ಮಗನಿಗೆ ಮಾತ್ರ ನನ್ನ ತಮ್ಮನ ಬಳಿಯಕ್ಕೆ ಬಿಡಬಾರ್ದು ತಿಳ್ಕೊಂಡು ಇವನು ಬೆನ್ ಹತ್ತದ.
ಬೆನ್ ಹತ್ತದ ಹಿಂದ.
ಹಿಂದೆ ಇವನು ಬೆನ್ ಹತ್ತದ, ಇಂದಾಪುರ ಬುಳ್ಳೋಸಿದ್ರ ಹೆಡತನು ಬೆನ್ ಹತ್ತದ್ರು.
ಹೌದು.
ಮೂರು ಮಂದಿ ಓಡಕತ್ರು ಓಡಕತ್ರು ಓಡಕತ್ರು, ಬೆಳಗಾವ್ ದಾಟದ್ರು.
ದಾಟಿದ್ರು.
ಅತನಿ ದಾಟದ್ರು.
ಹೌದು.
ಅತನಿ ದಾಟದ ಕೂಡಲೇ ಐನಾಪುರ ಬಲಕ್ಕೆ ಬಂದು ಒಂದು ಕೆರೆ ಹತ್ತು.
ಕೆರೆ ಹತ್ತು.
ಆ ಕೆರೆ ಬಲಕ್ಕೆ ನಿಂತು ಹೊನ್ನಮೋಳ ವರ್ಷದ ಹೊಳ್ಳಿ ನೋಡ್ದ.
ಹಾ.
ಅಣ್ಣ ವೈನಿ ಬೆನ್ ಹತ್ತಿದ್ರು.
ಹೌದು.
ಓಡಕತ್ತಿದ್ರು.
ಹಾ.
ಅಣ್ಣ ವೈನಿ ಈ ಕೂಸಿ ನನ್ನ ಬಲಕ್ಕೆ ಬಿಡಲ್ಲ ಅಂತ ತಿಳ್ಕೊಂಡು ಹೆಗಲ ಮ್ಯಾಗಿರ್ತಕ್ಕಂಥ ಕೂಸಿ ಎತ್ತು ಒಯ್ದು ಹೊನ್ನಮೋಳದ ಹೋಗಿಸಿದ ಕೆರೆ ಒಕ್ಕಡ್ದ.
ಹೌದು.
ಎಲ್ಲಿ ಒಕ್ಕಡ್ದ?
ಕೆರೆಯಾಗ.
ಕೆರೆಯಾಗ ಒಕ್ಕಡ್ದ.
ಹೌದು.
ಕೆರೆಯಾಗ ಒಕ್ಕಡ್ದ. ಅಣ್ಣದ ತಮಗ್ ವಾದ ಆಯ್ತು.
ಆಯ್ತು.
ಅವಾಗ ತಮ್ಮ ಹೇಳ್ತಾನ, ಅಣ್ಣ, ನಿನ್ನ ಮಗನಿಗೆ ನೀ ಕರಿ, ಮೂರು ಮಾತು ಕರಿ, ನಿನ್ನ ಮಾತಿಗೆ ಬಂದಂದ್ರೆ ನೀ ತಗೊಂಡು ಹೋಗು.
ಏನಂತ? ಹಾ. ಕರಿ, ಮೂರು ಮಾತು ಕರಿ. ಹೌದು ಹೌದು.
ನನ್ನ ಮಾತಿಗೆ ಬಂದಂದ್ರೆ ನಾ ತಗೊಂಡು ಹೋಗ್ತೀನಿ ಅಂತ ಹೊನ್ನಮಳಿ ಹೋಗ್ಸಿದಂದ.
ಅಲ್ಲ.
ಕರೆ ತಂದೆ ಮೂರು ಮಾತು ಕರೆದ, ತಂದೆ ಮಾತಿಗೆ ಮಗ ಬರ್ಲಿಲ್ಲ.
ಬರ್ಲಿಲ್ಲ.
ಯಾವಾಗ ಮೂರು ಮಾತು ಕರೆದು ಹೊನ್ನಮಳ ವರ್ಷದ ತನ್ನ ಕೈಯಾಗಿರ್ತಕ್ಕಂಥ ಬೆತ್ತ ಕೆರೆಗೆ ಹೋಗರ್ದ, ಅದೇ ಬೆತ್ತ ತಗೊಂಡು ಸಿದ್ದರಾಮಯ್ಯ ಕೆರೆಯನ್ನು ಮ್ಯಾಗ ಬಂದ.
ಹೌದಾ?
ಕೆರೆಯಂದು ಮ್ಯಾಗ ಬಂದ.
ಹಾ.
ಬಂದು ಬಂದ ಕೂಡಲೇ ಸಿದ್ದರಾಯ ಮುತ್ತೆ ಹೋಗಿ ಐನಾಪುರದ ಕೆಲಸಿದ್ದ ನಾಮ ಬದಲಾಯ್ತು.
ಹೌದು ಹೌದು ಹೌದು.
ನಾಮ ಬದಲಾಯ್ತು. ಇಲ್ಲಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಏನ್ ಕೇಳೋದಂತ ಕೇಳಿದ್ರ, ಕೈಲಾಸದಿಂದ ಯೋಗಿನಾಥ ಮೋಕ್ಷಿದೇಶ್ವರ ಮಳಿಕೀಲಿ ಬೆಳಿಕೀಲಿ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಬಂದಿದ್ದ.
ಏನ್ರಿಪ್ಪ ಕ್ವಶನ್? ಹಾ. ಗಂಟ ಹಾ.
ಇಲ್ಲಿ ಮಾಯದ ಮಗ ಮಾದಲಿಂಗ ಪ್ರಸಾದ ಗಂಟು ಕೊಟ್ಟಾನ.
ಕೊಟ್ಟಾನ.
ತೇರ್ವಾಡ ಮಂಗ್ರ ಹೋಮದ ಕಂಬಳಿ ಕೊಟ್ಟಾನ.
ಕೊಟ್ಟಾನ.
ಕರುಣಿ ಮರ್ಕಾಸಿದ ನೇಮದ ಬೆತ್ತ ಕೊಟ್ಟಾನ.
ಹೌದು ಹೌದು.
ಕೊಟ್ಟಾನ. ಇಲ್ಲಿ ಬಿಳಿಯಾನ್ಸಿದ್ರ ಮಗ ಎರಡನೇ ಮಗ 13 ವರ್ಷದನು ಮುತ್ತನ ಕೈಯನ್ನು ಬೆತ್ತ ಇಸ್ಕೊಂಡನ. ಈ ಮುತ್ತನ ಬೆಳಕಿನ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಎಲ್ಲಿಂದ ಬಂದಿತ್ತು? ಇಷ್ಟೇ.
ಹನುಮಳೆ ವರ್ಷದ ಕೆರೆ ಕಡೆದಲ್ಲ ಬೆತ್ತ, ಆ ಬೆತ್ತ ಹಿಡ್ಕೊಂಡು ಮ್ಯಾಗ ಸಿದ್ದರಾಮಯ್ಯ ಮ್ಯಾಗ ಬಂದ ನೋಡು, ಆ ಬೆತ್ತ ಎಲ್ಲಿಂದ ಬಂದಿತ್ತು?
ಹಾ. ಹಾ. ಬಂದಿತ್ತು ಇಷ್ಟೇ.
ಆ ಒಂದು ಸಣ್ಣ ಪ್ರಶ್ನೆ ಅದು.
ಹೌದು.
ಇದೇನ್ ದೊಡ್ಡದಲ್ಲ.
ಹಾ, ದೊಡ್ಡದಲ್ಲ.
ಇದು ನಿಮ್ಮ ಮಠ ಮನೆಯವ್ರಿಗೆ ದೊಡ್ಡದೇನಲ್ಲ, ಸಣ್ಣ ಪ್ರಶ್ನೆ ಐತಿ.
ಹೇ ಹೇ. ಹೌದು.
ಈ ಪ್ರಶ್ನೆ ಅನ್ಸರ್ ಅವ್ರು ಹೇಳೇ ಹೇಳ್ತಾರಂತಕ್ಕಂಥ ಒಂದು ಆತ್ಮವಿಶ್ವಾಸ ಇಟ್ಟುಕೊಂಡು ಹೆಚ್ಚಿಗೆ ಮಾತುಗಳನ್ನ ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಹೋಗ್ತದ.
ಇಟ್ಕೊಂಡು ಹೌದು. ಹಾ.
ಹೋಗೋಕ್ಕಿಂತ ಮುಂಚಿತವಾಗಿ ಒಂದು ವಿಷಯನ್ನ ಇರಬೇಕಾಗ್ಯದ ಮರಣ.
ಮುಂಚಿತವಾಗಿ ಏನ್ರಿಪ್ಪ ವಿಷಯ?
ಟೈಮರೇ ಬಾಳ ಆಗ್ಯದ.
ಹೌದು.
ಏನು ವಿಷಯ ಅಂತ ಕೇಳಿದ್ರ, ಜಗತ್ತಿನೊಳಗ ಪರಮೇಶ್ವರ ದೊಡ್ಡವದಾನೋ,
ಹಾ. ಹೌದು.
ಪಾರ್ವತಿ ದೊಡ್ಡಕ್ಕೆ ಅದಾಳು.
ಹೌದು.
ಆಯ್ತಾಯ್ತು, ಯಾಕಪ್ಪ ಒಂದು ಪ್ರಶ್ನೆ ಇರ್ತದ, ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆದೆ.
ಹೌದು.
ಒಂದು ಖ್ಯಾಲಿ ಹಾಡಿ ನಮ್ಮ ಸರ್ಜರಿ ಕಲಾವಂತರಿಗೆ ಬಹಳ ಹೋಗ್ತದ.
ಹೋಗ್ತಾರ ಹೋಗ್ತಾರ.
ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರ್ತದೆ.
Okay okay.